ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇನ್ನು ಕೆಲವೇ ಐದೇ ದಿನಗಳಲ್ಲಿ ನಿಮ್ಮ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಬರುತ್ತೆ ಮಕ್ಕಳ. ಸೊ ಅದಕ್ಕೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿ ನಾನು ಈ ಒಂದು ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಇದರ ಜೊತೆಗೆ ನೀವು ನಾಲ್ಕು ಮಾಡೆಲ್ ಕ್ವಶನ್ ಪೇಪರನ್ನು ರೆಫರ್ ಮಾಡಲೇಬೇಕಾಗುತ್ತೆ. ಅದರ ಮೇಲೇ ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಇರುತ್ತೆ. ಹಾಗಾಗಿ ಆ ವಿಡಿಯೋಸ್ಗಳು ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇದ್ದಾವೆ ಮತ್ತು ಅವನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ. ಎಲ್ಲ ವೀಡಿಯೋಸ್ಗಳ ಲಿಂಕನ್ನು ನೀವು ನೋಡಿ ಕಂಪ್ಲೀಟಾಗಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಯಾವ ರೀತಿ ಕ್ವಶನ್ಸನ್ನು ಸಾಲ್ವ್ ಮಾಡೋದು ಅಂತ ತಿಳಿದುಕೊಂಡು ಈ ವಿಡಿಯೋನು ಸಹ ಪೂರ್ತಿಯಾಗಿ ನೋಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಸೊ ಗಣಿತ ವಿಷಯ ಒಟ್ಟಾರೆ ಎಂಬತ್ತು ಅಂಕಗಳಿಗಿರ್ತವೆ. ಸೊ ಮೊದಲು ಸೂಚನೆಗಳಿರ್ತದೆ, ಅದನ್ನು ನೋಡ್ಕೊಳ್ಳಿ. ಡೈರೆಕ್ಟಾಗಿ ನಾವು ಫಸ್ಟ್ ಮೇನಿಗೆ ಹೋಗೋಣ. ಕೆಳಗಿನ ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಿದೆ. ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಸೊ ಫಸ್ಟ್ ಕ್ವಶನ್, ಹದಿಮೂರು ಮತ್ತು ಹತ್ತೊಂಬತ್ತರ ಮಸಾಹವನ್ನು ಕೇಳಿದ್ದಾರೆ. ಸೊ ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಹತ್ತೊಂಬತ್ತು ಸಹ ಒಂದು ಅವಿಭಾಜ್ಯ ಸಂಖ್ಯೆ. ಸೊ ಹಾಗಾಗಿ ಇವುಗಳ ಮಸಾಹ ಏನಾಗಿರ್ತದೆ ಮಕ್ಕಳ? ಒಂದೇ ಆಗಿರ್ತದೆ. ಹಾಗಾಗಿ option A is the right answer. So ಯಾವಾಗಲೂ ಒಂದು ಎರಡು ಸಂಖ್ಯೆಯನ್ನು ಕೊಟ್ಟು ಒಂದು ಸಂಖ್ಯೆ ಅವಿಭಾಜ್ಯ ಸಂಖ್ಯೆ ಆಗಿದೆ ಅಂತ ಹೇಳಿದ್ರೆ ಅದರ ಮಸಾಹ ಯಾವಾಗ್ಲೂ ಸಹ ಒಂದೇ ಆಗಿರ್ತದೆ. ಹಾಗಾಗಿ option A right answer. Next question number two, two comma x comma eight ಈ ಸಂಖ್ಯೆಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸ್ನ ಬೆಲೆ ಕೇಳಿದ್ದಾರೆ. ಸೊ ಸಮಾಂತರ ಶ್ರೇಣಿಯಲ್ಲಿರಬೇಕು ಅಂತ ಹೇಳಿದ್ರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿರಬೇಕು ಮಕ್ಕಳ. ಈಗ A two minus A one ಮಾಡಿದ್ರೆ ನಮಗೆ ಡಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾವು ಇಲ್ಲಿ ಟೂ ಇದೆ, ಇಲ್ಲಿ ಏಯ್ಟ್ ಇದೆ. ಸೊ ಹಾಗಾಗಿ ಇಲ್ಲಿ ಐದನ್ನು ತೆಗೆದುಕೊಂಡ್ರೆ ಎಂಟರಿಂದ ಐದು ಹೋದ್ರೂ ಮೂರು, ಐದರಿಂದ ಮೂರು ಹೋದ್ರೂ ಸಹ ಮೂರೇ ಬರ್ತದೆ. ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಅಲ್ಲಿ ನಮಗೆ ಮೂರಾಗುತ್ತೆ. ಹಾಗಾಗಿ ಆಪ್ಷನ್ ಸಿ ನಲ್ಲಿರುವಂತಹ ಐದು ನಂಬರಲ್ಲಿರಬೇಕು. ಹಾಗಾಗಿ ಎಕ್ಸ್ ಪ್ಲೇಸಿಗೆ ಐದನ್ನು ಕೊಟ್ಟರೆ ಸೊ ಅದು ಒಂದು ಸಮಾಂತರ ಶ್ರೇಣಿ ಆಗುತ್ತೆ. ಹಾಗಾಗಿ option C is the right answer. Next ಮೂರನೇ ಪ್ರಶ್ನೆ, ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದು x cube minus six x plus two ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತೇಳಿ. So highest degree. So ಇಲ್ಲಿ ಎಕ್ಸ್ ಘಾತ ಯಾವುದು ಜಾಸ್ತಿ ಇದೆಯೋ ಅದೇ ಮಹತ್ತಮ ಘಾತ. ಹಾಗಾಗಿ ಮೂರು ಇರುವಂಥದ್ದು. ಹಾಗಾಗಿ ಆಪ್ಷನ್ ಎ ನಲ್ಲಿರುವಂತಹ ಮೂರು ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, two cos theta is equals to one ಅಂತ ಇದೆ. ಹಾಗಾದ್ರೆ ಥೀಟಾ ಬೆಲೆ ಏನು? So theta is equals to ಏನಾಗುತ್ತೆ? Cos theta is equal to one divided by two ಆಗುತ್ತೆ. ಯಾಕೆಂತ ಹೇಳಿದ್ರೆ ಈ ಟೂ ಅನ್ನು ನಾವು ಈ ಕಡೆ ತಗೊಳ್ತಾ ಇದೀವಿ, ಹಾಗಾಗಿ ಒನ್ ಆಯಿತು. So cos theta is equals to one by two ಯಾವಾಗ ಒನ್ ಬೈ ಟೂ ಆಗುತ್ತೆ? ಯಾವಾಗ ಕಾಸ್ ಸಿಕ್ಸ್ಟಿ ಡಿಗ್ರಿ ಇರ್ತದೋ ಆವಾಗ ಒನ್ ಬೈ ಟು. ಸೊ ಕಾ ಥೀಟಾ ಬೆಲೆ ಸಿಕ್ಸ್ಟಿ ಆದಾಗ ಕಾಸ್ ಬೆಲೆ ಒನ್ ಬೈ ಟೂ ಆಗುತ್ತೆ. ಸೊ ನಿಮ್ಗೆ ಟೇಬಲ್ ಗೊತ್ತಿದ್ರೆ ಈ ಆನ್ಸರನ್ನು ನೀವು ಡೈರೆಕ್ಟಾಗಿ ಹಾಕ್ಬೋದು. ಹಾಗಾಗಿ option C is the right answer. Next ಐದನೆಯ ಪ್ರಶ್ನೆ, ಪಿ ಆಫ್ ಮೈ ಐದು ಕಾಮ ಮೈನಸ್ ನಾಲ್ಕು ಈ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ ಕೇಳಿದ್ದಾರೆ.
ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಮಕ್ಕಳ. ಸೊ ನಾವು ಫಸ್ಟು ಈ ನಾ ಕಾರ್ಟಿಷನ್ ಅನ್ನು ಬರೆದ್ಬಿಟ್ಟು ಈಗ ನಾವು ಇದರಲ್ಲಿ ಎಕ್ಸ್ ಅಕ್ಷ ವೈ ಅಕ್ಷ ಗೊತ್ತಿದೆ. So five comma minus four. So ಐದರಲ್ಲಿ ಮೈನಸ್ ನಾಲ್ಕು ಅಂತ ಹೇಳಿ ಕೊಟ್ಟಿರೋದು. ಸೊ ಐದರಲ್ಲಿ ಸೊ ಇಲ್ಲಿ ಐದು ಅಂತ ಹೇಳಿದ್ರೆ ಮೈನಸ್ ನಾಲ್ಕು ಇಲ್ಲಿ ಬರುತ್ತೆ. ಸೊ ಹಾಗಾಗಿ ಅವರ ಪ್ರಶ್ನೆ ಏನಂತ ಹೇಳಿದ್ರೆ ಎಕ್ಸ್ ಅಕ್ಷದಿಂದ ಎಷ್ಟು ದೂರದಲ್ಲಿ ಇದೆ. ಸೊ ಎಕ್ಸ್ ಅಕ್ಷದಿಂದ ನಾಲ್ಕು ಮಾನಗಳು ದೂರ ಇದೆ. ಸೊ ಹಾಗಾಗಿ ನೀವು ಮೈನಸ್ ಪ್ಲಸ್ ಅನ್ನು ನೆಗ್ಲೆಕ್ಟ್ ಮಾಡಿ. ಸೊ ಹಾಗಾಗಿ ಎಕ್ಸ್ ಎಕ್ಸ್ ಅಕ್ಷದಿಂದ ಇರುವಂತಹ ದೂರ ಎಷ್ಟು ಅಂತ ಹೇಳಿದ್ರೆ ನಾಲ್ಕು ಮಾನಗಳು. Option C is the right answer. Next ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದೂ ಒಂದು ಘಟನೆಯ ಸಂಭವನೀಯತೆ ಆಗಿರಲು ಸಾಧ್ಯವಿಲ್ಲ. ಸೊ ಅವರು ಆಗಿರಲು ಸಾಧ್ಯ ಇಲ್ಲ ಅಂತ ಕೇಳ್ತಿದ್ದಾರೆ. ಟೂ ಬೈ ತ್ರೀ ಅಂತ ಹೇಳಿದ್ರು ಸೊ ಅದು ಸಹ ನಮಗೆ ಸಾಧ್ಯತೆ ಆಗಿರ್ತದೆ, ಯಾಕಂದರೆ zero point six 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 ಬರ್ತದೆ. ನೆಕ್ಸ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಸೊ ಹಂಡ್ರೆಡಿಗೆ ಕನ್ವರ್ಟ್ ಮಾಡಿದ್ರೆ ಟ್ವೆಂಟಿ ಫೈವ್ ಬೈ ಹಂಡ್ರೆಡ್ ಮಾಡಿದ್ರೆ ಝೀರೋ ಪಾಯಿಂಟ್ ಟೂ ಫೈವ್ ಆಗುತ್ತೆ. ಅದು ಸಹ ಸಂಭವನೀಯತೆ ಆಗೋ ಸಾಧ್ಯತೆ ಇದೆ. ಸೊ ಇದು ಸಹ ಸಂಭವನೀಯತೆ ಸಾಧ್ಯ ಇದೆ. ಆದರೆ ಬಿನಲ್ಲಿ ಇರುವಂತಹ minus one point eight, so ಯಾವಾಗಲೂ ಸಂಭವನೀಯತೆ ಘಟನೆ ಪ್ಲಸ್ಸಲ್ಲಿ ಇರ್ತದೆ, ಮೈನಸ್ಸಲ್ಲಿ ತಗೊಳ್ಳೋದಿಲ್ಲ. ಹಾಗಾಗಿ option B is the right answer. So B ಅನ್ನ ನಾವು ಟಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಮ್ಗಿಲ್ಲಿ ನೋಡಿ ಒಂದು ಚಿತ್ರ ಕೊಟ್ಟಿದ್ದಾರೆ. ಸೊ ಕೊಟ್ಟಿರುವ ಚಿತ್ರದಲ್ಲಿ ಸ್ಪರ್ಶಕವನ್ನು ಗುರುತಿಸಿ. ಸೊ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಒ ಪಿ ಅಂದ್ರೆ ತ್ರಿಜ್ಯ, ಸೊ ಎಮ್ ಎನ್ ಇದಕ್ಕೆ ಬರೋದಿಲ್ಲ. ಸೊ ಸಿ ಡಿ ಅಂತ ಹೇಳಿದ್ರೆ ಜ್ಯಾ ಆಗುತ್ತೆ, ಎ ಬಿ ಅನ್ನೋದೇನಾಗುತ್ತೆ ಸ್ಪರ್ಶಕ ಆಗುತ್ತೆ. ಹಾಗಾಗಿ option D A B is the right answer. Next ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನ ಕೇಳಿದ್ದಾರೆ. ಸೊ ಈ ಕೊಟ್ಟಿರೋ ಆಪ್ಷನ್ಸ್ ಅಲ್ಲಿ ಮಕ್ಕಳು ವೃತ್ತ ಚತುರ್ಥಕದ ವಿಸ್ತೀರ್ಣ one by four into pi r square. ಯಾಕೆ ವೃತ್ತ ಚತುರ್ಥಕ ಅಂತ ಹೇಳಿದ್ರೆ ಸೊ ವೃತ್ತವನ್ನ ನಾಲ್ಕು ಭಾಗ ಅಂತ ಹೇಳಿ ಅರ್ಥ ಅರ್ಥ ಆಯ್ತಾ? ಹಾಗಾಗಿ ವೃತ್ತದ ವಿಸ್ತೀರ್ಣ ಏನ್ ಮಕ್ಕಳ ಪೈ ಆರ್ ಸ್ಕ್ವೇರ್. ಸೊ ಎಷ್ಟು ಚತುರ್ಥಕ ಇದಾವೆ? ಒಂದು, ಎರಡು, ಮೂರು, ನಾಲ್ಕು. ಹಾಗಾಗಿ pi r square divided by four is the right answer for ವೃತ್ತ ಚತುರ್ಥಕದ ವಿಸ್ತೀರ್ಣ. ಹಾಗಾಗಿ ಆಪ್ಷನ್ ಡಿ ಸರಿಯಾದಂತಹ ಉತ್ತರ. ಇದಿಷ್ಟು ನಿಮಗೆ ಎಂ ಸಿ ಕ್ಯೂನಲ್ಲಿ ಕೇಳಿದ ಪ್ರಶ್ನೆಗಳಾಗ್ತವೆ. ನೆಕ್ಸ್ಟ್ ಸೆಕೆಂಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೊದಲನೇ ಪ್ರಶ್ನೆಗೆ ಹೋಗೋಣ. ನೂರ ಎಂಬ ಒಂಬತ್ತನೇ ಪ್ರಶ್ನೆ, ನೂರ ಎಂಬತ್ತು is equal to ಎರಡರ ಘಾತ ಎಕ್ಸ್ ಇಂಟು ಮೂರರ ಘಾತ ಎರಡು ಇಂಟು ಐದು ಆದರೆ ಎಕ್ಸ್ನ ಬೆಲೆ ಎಷ್ಟು? ಸೊ ನೀವಿಲ್ಲಿ ಏನು ಮಾಡ್ತಾ ಹೋಗ್ಬೇಕು, ನೂರ ನೂರ ಎಂಬತ್ತನ್ನ ಮಕ್ಕಳ ನೀವು ಅಪವರ್ತಿಸ್ತಾ ಹೋಗ್ಬೇಕು. ನೀವು ಇಲ್ಲಿಗೆ ಮಲ್ಟಿಪ್ಲೈ ಮಾಡಬೇಡಿ. ಮೂರು ಮೂರ್ಲಿ ಒಂಬತ್ತು, ಒಂಬತ್ತೈದ್ಲಿ ನಲ್ವತ್ತೈದು, ನಲ್ವತ್ತೈದು ಎಷ್ಟಲಿ ನೂರ ಎಂಬತ್ತಾಗುತ್ತೆ ಮಕ್ಕಳ? ಎಸ್, ನಲ್ವತ್ತೈದು ನಾಲ್ಕಲಿ. ಸೊ ಹಾಗಾಗಿ ನೀವು ಎರಡರ ಘಾತ ಎರಡು ಅಂತ ಹೇಳಿ ಹಾಕಿದ್ರೆ so will get one eighty. So two two ಝ ಏಯ್ಟ್ ಆಯ್ತು, two two ಝ four, four five ಝ twenty. So twenty nine ಝ ಎಷ್ಟಾಗ್ತದೆ ಮಕ್ಕಳು? ಒನ್ ಏಯ್ಟಿ ಆಗ್ತದೆ. ಸೊ ಹಾಗಾಗಿ ಟೂ ಅಂತ ಬರೆದ್ರೆ ಎಕ್ಸ್ನ ಬೆಲೆ is right answer. Next question number ten, A n is equals to four n minus three ಆದರೆ ಮೂರನೆಯ ಪದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎನ್ ಪ್ಲೇಸಿಗೆ ಮೂರನ್ನು ಹಾಕಿ ಮಕ್ಕಳ. ಸೊ ಮೂರು ಹಾಕಿದ್ರೆ ಏನಾಗುತ್ತೆ? ನಾಲ್ಕು ಮೂರ್ಲಿ ಹನ್ನೆರಡು, ಹನ್ನೆರಡರಿಂದ ಮೂರು ಹೋದ್ರೆ ನಮಗೆ ಬರುವಂತಹ ಆನ್ಸರ್ ಎಷ್ಟಾಗಿರುತ್ತೆ? ಒಂಬತ್ತಾಗಿರ್ತದೆ. ಹಾಗಾಗಿ ಒಂಬತ್ತು ಸರಿಯಾದ ಉತ್ತರ. ನೆಕ್ಸ್ಟ್, ಎರಡು ರೇಖಾತ್ಮಕ ಸಮೀಕರಣಗಳು ಪರಸ್ಪರ ಛೇದಿಸಿದಾಗ ಉಂಟ ಸೊ ಪರಸ್ಪರ ಈ ರೀತಿ ಏನ ಹೇಳಿ ಛೇದಿಸಿದಾಗ ಉಂಟಾಗುವಂತಹ ಪರಿಹಾರಗಳ ಸಂಖ್ಯೆ ಎಷ್ಟು ಕೇಳಿದರೆ. ಸೊ ಯಾವಾಗ ಛೇದನ ರೇಖೆಗಳು ಛೇದಿಸುವ ರೇಖೆಗಳು ಅಂತ ಹೇಳಿದ್ರೆ ಅಲ್ಲಿ ಉಂಟಾಗೋದು ಒಂದು ಪರಿಹಾರ ಅಥವಾ ನೀವು ಅನನ್ಯ ಪರಿಹಾರ ಅಂತ ಹೇಳಿ ಬರೆದ್ರೆ ಅಂಕ ಸಿಗ್ತದೆ ಮಕ್ಕಳ. ಒಂದು ಪರಿಹಾರ ಪರ ಯಾವಾಗ ಎರಡು ರೇಖೆಗಳು ಐಕ್ಯಗೊಳ್ಳುವ ರೇಖೆಗಳು ಸಿಗ್ತವಾಗ ಅಪರಿಮಿತ ಸಿಗ್ತವೆ. ಸಮಾಂತರ ರೇಖೆಗಳು ಬಂದಾಗ ಅಲ್ಲಿ ಪರಿಹಾರನೇ ಇರೋದಿಲ್ಲ. ಇವು ಮೂರನ್ನು ನೀವು ತಿಳ್ಕೊಂಡಿರ್ಬೇಕು ಮಕ್ಕಳ. ಛೇದಿಸುವ ರೇಖೆಗಳಲ್ಲಿ ಒಂದು ಪರಿಹಾರ ಮಾತ್ರ ಇರ್ತದೆ. ನೆಕ್ಸ್ಟ್ ಹನ್ನೆರಡನೆಯ ಪ್ರಶ್ನೆ, ಮೂರು ಎಕ್ಸ್ ಸ್ಕ್ವೇರ್ ಮಾ equal to four x minus ಐದು, ಇದನ್ನು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಏನಾಗ್ತದೆ ಅಂತ ಹೇಳಿದ್ರೆ ತ್ರೀ ಎಕ್ಸ್ ಸ್ಕ್ವೇರ್ ಬರೆದು ಈ ಕಡೆ ತಗೊಳ್ಳಿ. So minus four x minus four x plus five. So ಇದು ಸರಿಯಾದಂತಹ ಉತ್ತರ ಮಕ್ಕಳ. ಸೊ ಇದನ್ನ ಬರೆದ್ರೆ ನಿಮಗೆ ಒಂದು ಅಂಕ ಸಿಕ್ಬಿಡ್ತದೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, three comma five comma two comma three comma four comma one comma three ಈ ಪ್ರಾಪ್ತಾಂಕಗಳ ಬಹುಲಕ ಕಂಡುಹಿಡಿಯಿರಿ. ಬಹಳ ಈಸಿ ಮಕ್ಕಳ ಬಹುಲಕ, ಮೋಸ್ಟ್ ರಿಪೀಟೆಡ್, ಇಲ್ಲಿ ಹೆಚ್ಚು ಬಾರಿ ರಿಪೀಟ್ ಆಗಿರುವಂತಹ ಸಂಖ್ಯೆ ಯಾವ್ದು ಹೇಳಿ? ಮೂರು. ಒಂದು ಎರಡು ಮೂರು ಬಾರಿ ಮೂರು ರಿಪೀಟ್ ಆಗಿದೆ. ಹಾಗಾಗಿ ಬಹುಲಕ ಏನಾಗಿರ್ತದೆ ಮಕ್ಕಳ? Three is the right answer. Next ಹದಿನಾಲ್ಕನೇ ಪ್ರಶ್ನೆ, ಒಂದರಿಂದ ಆರು ಸಂಖ್ಯೆಗಳನ್ನು ಹೊಂದಿರುವ ಒಂದು ಕುಂದಿಲ್ಲದ ದಾಳವನ್ನು ಎಸೆದಾಗ ಅವಿಭಾಜ್ಯ ಸಂಖ್ಯೆಯ ಮೇಲೆ ಬರುವ ಸಂಭವನೀಯತೆ ಎಷ್ಟು? ಸೊ ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿದ್ರೆ ಮಕ್ಕಳ ಅದು ಒಂದ್ರೆ ಅದಕ್ಕೆ ಎರಡೇ ಎರಡು ಅಪವರ್ತನಗಳಿರ್ತವೆ, ಒಂದು ಒಂದು ಮತ್ತೆ ಅದೇ ಸಂಖ್ಯೆ ಆಗಿರ್ತದೆ. ಸೊ ಅಲ್ಲಿಗೆ ನಾವು ತೆಗೆದುಕೊಂಡ್ರೆ ಮೂರು ಮತ್ತೆ ಐದು. ಸೊ ಒಟ್ಟಾಗಿ ನಮಗೆ ಅಲ್ಲಿ ಆರು ಸಂಖ್ಯೆಗಳಿದಾವೆ. ಸೊ ಮೂರು ಮತ್ತೆ ಐದು ಏನಾಗ್ತದೆ? ಅವಿಭಾಜ್ಯ ಸಾರಿ ಎರಡು ಮೂರು ಐದು. ಸೊ ಇವು ಮೂರು ಅವಿಭಾಜ್ಯ ಸಂಖ್ಯೆಗಳಾಗ್ತವೆ. ಹಾಗಾಗಿ ತ್ರೀ ಭಾಗ, ಸೊ ಅಲ್ಲಿ ಕೇಳಿರೋದೆಷ್ಟು, ಬರುವ ಸಂಭವನೀಯತೆ ಎಷ್ಟು ಅಂತ ಹೇಳಿದ್ದಾರೆ. So three divided by six ಅಂತ ಹಾಕೊಳ್ತೀವಿ. ಸೊ ಅಲ್ಲಿಗೆ three one ಝ three two ಝ. ಸೊ ಆನ್ಸರ್ ಎಷ್ಟಾಗುತ್ತೆ? One by two is the answer. So ಈಸಿಯಾಗಿ ನಾವು ಬರಿಬೋದು ಮಕ್ಕಳಲ್ಲಿ. ನೆಕ್ಸ್ಟ್ ಈ ಚಿತ್ರದಲ್ಲಿನ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಶೂನ್ಯತೆ ಅಂತ ಹೇಳಿದ್ರೆ ನಮಗೆ ಗೊತ್ತಿರಬೇಕು ಮಕ್ಕಳು, ಅದು ಎಕ್ಸ್ ಅಕ್ಷದ ಮೇಲೆ ಹೋಗಿರ್ಬೇಕು. ಸೊ ಇಲ್ಲಿ ನಮಗೆ ಒಂದು ಹೋಗಿದೆ. ಸೊ ಹಾಗಾಗಿ ಇಲ್ಲಿ ಇರುವಂಥ ಶೂನ್ಯತೆ ಎಷ್ಟಾಗಿರ್ತದೆ? ಒಂದಾಗಿರ್ತದೆ. ಸೊ ಇದು ಎಷ್ಟು ಬಾರಿ ಎಕ್ಸ್ ಅಕ್ಷವನ್ನ ಈಗ ನೋಡಿ ಈಗ ನಾವು ತೆಗೆದುಕೊಂಡ್ರೆ ಇದು ಎಷ್ಟು ಬಾರಿ ಎಕ್ಸ್ ಅಕ್ಷವನ್ನ ಟಚ್ ಮಾಡಿರುತ್ತಲ್ಲ ಅದನ್ನ ನಾವು ಶೂನ್ಯತೆಗಳು ಒಂದು, ಎರಡು, ಮೂರು, ನಾಲ್ಕು ಅಂತ ತಗೋತೀವಿ. ಸೊ ಇಲ್ಲಿ ಒಂದೇ ಬಾರಿ ಅದು ಮೀಟ್ ಆಗಿರುವಂಥದ್ದು, ಹಾಗಾಗಿ ಇದರ ಶೂನ್ಯತೆಗಳ ಸಂಖ್ಯೆ ಒಂದಾಗಿರ್ತದೆ. ನೆಕ್ಸ್ಟು ಇಂಪಾರ್ಟೆಂಟ್, ಡೈರೆಕ್ಟಾಗಿ ನೀವು ಅದು ಸೂತ್ರವನ್ನೇ ಕೇಳಿದರೆ ಮಕ್ಕಳ, ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರವನ್ನ ಕೇಳಿದ್ದಾರೆ. ಸೊ ಗೋಳದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ four by three pi r cube ಆಗುತ್ತೆ ಮಕ್ಕಳ. ಡೈರೆಕ್ಟಾಗಿ ಸೂತ್ರವನ್ನು ಬರೆದ್ರೆ ನಿಮಗೆ ಒಂದು ಅಂಕ ಸಿಗ್ತದೆ. ಸೊ ಇದಿಷ್ಟು ನಿಮಗೆ one word answers questions. Next third main ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎಂಟು ಪ್ರಶ್ನೆಗಳು ಬರ್ತವೆ, ಎರಡು ಅಂಕ ಪ್ರತಿ ಪ್ರಶ್ನೆ. ಹದಿನೇಳನೇ ಪ್ರಶ್ನೆ, two plus seven plus thirteen twelve ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸೊ ನಾವಿಲ್ಲಿ ಎಸ್ ಎನ್ ಸೂತ್ರವನ್ನು ಬಳಸಬೇಕಾಗುತ್ತೆ ಮಕ್ಕಳ. S n is equals to n by two into two a plus n minus one into d. So a two ಆಗುತ್ತೆ, ಡಿ ಐದಾಗುತ್ತೆ ಸಾಮಾನ್ಯ ವ್ಯತ್ಯಾಸ. ಸೊ ಎನ್ ಇಪ್ಪತ್ತಿದೆ. ಸೊ ಎಲ್ಲವನ್ನ ಇದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದರೆ, ಸೂತ್ರಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಎಸ್ ಟ್ವೆಂಟಿ ಗೊತ್ತಾಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, two x plus y is equals to ten, x minus y is equals to two ಈ ರೇಖಾತ್ಮಕ ಸಮೀಕರಣವನ್ನು ಬಿಡಿಸಿ. ಸೊ ಸಮೀಕರಣ ಒಂದು ಮತ್ತು ಎರಡು ಅಂತ ತೆಗೆದುಕೊಳ್ಳಿ ಮಕ್ಕಳ, ನಿಮಗೆ ಹಿಂಟ್ಸ್ ಕೊಡ್ತಾ ಇದ್ದೀನಿ ಮಾಡಲಿಕ್ಕೆ. ಸೊ ಇದು ಎರಡು ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದರೆ ನಮಗೆ ಬರುವಂಥದ್ದು three x is equals to twelve ಆಗ್ತದೆ. So three x is equals to twelve ಆದರೆ so x is equals to ಏನಾಗ್ತದೆ ಮಕ್ಕಳ, ಫೋರ್ ಆಗುತ್ತೆ. ಸೊ ಎಕ್ಸ್ ವ್ಯಾಲ್ಯೂ ಫೋರ್ ಆದಾಗ ಅದನ್ನು ನಾವು ಯಾವ್ದಾದ್ರು ಒಂದು ಸಮೀಕರಣಕ್ಕೆ ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡಿ. ಸೊ ಇಲ್ಲೇ ನಾವು ಫೋರ್ ಅಂತ ಹೇಳಿ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ so minus y is equals to two minus four ಆಯಿತು. ಸೊ ಹಾಗಾಗಿ minus y is equals to two ಆಗುತ್ತೆ. ಸೊ ಹಾಗಾಗಿ ಎಕ್ಸ್ ಬೆಲೆ ಫೋರ್ ಆಯಿತು, ವೈ ಬೆಲೆ ಟೂ ಆಗುತ್ತೆ. ಸೊ ಇದಿಷ್ಟು ಬಂದರೆ ನಿಮಗೆ ಎರಡು ಅಂಕ ಸಿಗುತ್ತೆ ಮಕ್ಕಳ. ಬಹಳ ಈಸಿ ಆ್ಯಂಡ್ ಡೆಫಿನೆಟ್ ಕ್ವಶನ್ಸ್ ಈ ಎರಡು ಕ್ವಶನ್ಸ್ ನಿಮಗೆ ಬಂದೇ ಬರ್ತವೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, two x square minus five x plus three ಈ ಬಹುಪದೋಕ್ತಿಗಳ ಶೂನ್ಯತೆ ಕಂಡುಹಿಡಿಯಿರಿ. ಸೊ ಇಲ್ಲಿ ಶೂನ್ಯತೆ ಕಂಡುಹಿಡಬೇಕು ಅಂದರೆ ಇದನ್ನು ಅಪವರ್ತಿಸಬೇಕು. ಮಲ್ಟಿಪ್ಲೈ ಮಾಡಿದ್ರೆ ಆರು ಬರಬೇಕು, ಎರಡು ಮೂರ್ಲಿ ಆರು. ಸೊ ಆರು ಮಳ್ ಆರು ಬರಬೇಕು, ಕೂಡಿಸಿದ್ರೆ ಐದು ಬರಬೇಕು. ಅಂಥ ಸಂಖ್ಯೆ ಯಾವ್ದು ತಗೊಳ್ತೀವಿ ಅಂತ ಹೇಳಿದ್ರೆ ಆರು ಒಂದ್ಲಿ ಆರು. ಸೊ ಹಾಗಾಗಿ ಆ ಒಂದು ಸಂಖ್ಯೆಯನ್ನು ತೆಗೆದುಕೊಂಡ್ರೆ ನಾವು ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಬೋದು. ನೆಕ್ಸ್ಟು ಸಮೀಕರಣದ ಸ್ವಭಾವವನ್ನು ವಿವೇಚಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲೂ ಸಹ ನೀವು ಅಪವರ್ತಿಸಿದ್ರೆ ನಮಗೆ ಸಮೀಕರಣದ ಸ್ವಭಾವ ಸಿಗ್ತದೆ ಮಕ್ಕಳ. ಈ ಒಂದು ಇಪ್ಪತ್ತನೇ ಕ್ವಶನು ಸಹ ಬಹಳ ಈಸಿ ಇದೆ. ಆ್ಯಂಡ್ ಇಪ್ಪತ್ತೊಂದನೇ ಪ್ರಶ್ನೆ, A of two four comma minus two ಮತ್ತು B of seven comma minus six ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರ ಬಳಸಿಕೊಂಡು ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು ಡಿ ಅನ್ನು ಕ್ಯಾಲ್ಕುಲೇಷನ್ ಮಾಡಕ್ಕೆ ಕೊಟ್ಟಿದ್ದಾರೆ. ಸೊ ಡಿ ಸೂತ್ರ ಗೊತ್ತಿದೆ ಮಕ್ಕಳ, d is equals to square root of x two minus x one whole square plus y two minus y one whole square. So ಆ ಫಾರ್ಮುಲಕ್ಕೆ ಈ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ನಮಗೆ ದೂರವನ್ನು ಕಂಡುಹಿಡಿಬೋದು. ಸೊ ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು P of eight comma four ಮತ್ತು Q of six comma twelve ಈ ಬಿಂದುಗಳನ್ನು ಸೇರಿಸುವ ರೇಖೆಯ ಮಧ್ಯ ಬಿಂದುವಿನ ನಿರ್ದೇಶಾಂಕ ಸೂ ಸೂಕ್ತ ಸೂತ್ರ ಬಳಸಿಕೊಂಡು ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಸೊ ಮಧ್ಯ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ P of x y x comma y is equals to x one plus x two divided by two comma y one plus y two divided by two. So ಆ ಫಾರ್ಮುಲಕ್ಕೆ ಈ ಇದನ್ನು ಹಾಕಿದ್ರೆ, ನಿರ್ದೇಶಾಂಕಗಳನ್ನ ಹಾಕಿದ್ರೆ ನಮಗೆ ಮಧ್ಯ ಬಿಂದು ಗೊತ್ತಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಒಂದು ಪೆಟ್ಟಿಗೆಯಲ್ಲಿ ಐದು ಕೆಂಪು ಗೋಲಿಗಳು ಮತ್ತು ಎಂಟು ಬಿಳಿ ಗೋಲಿಗಳು ಹಾಗೂ ನಾಲ್ಕು ಹಸಿರು ಗೋಲಿಗಳಿವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಗೋಲಿಯನ್ನು ಹೊರತೆಗೆದಾಗ ಅದು ಬಿಳಿ ಗೋಲಿಯಾಗಿರುವ ಸಂಭವನೀಯತೆ ಎಷ್ಟು? ಸೊ ಎಷ್ಟು ಬಿಳಿ ಗೋಲಿಗಳಿರುವಂಥ ಮಕ್ಕಳ? ಎಂಟು. ಸೊ ಒಟ್ಟು ಸಂಭವನೀಯ ಸ ಇದು ಇವೆಂಟ್ಸ್ಗಳೆಷ್ಟಿದಾವೆ, ಗೋಲಿಗಳೆಷ್ಟಿದಾವೆ? ಐದು ಪ್ಲಸ್ ಎಂಟು ಎಷ್ಟಾಗ್ತದೆ ಮಕ್ಕಳು? ಹದಿಮೂರು. ಹದಿಮೂರಕ್ಕೆ ನಾಲ್ಕನ್ನು ಕುಳಿಸಿದ್ರೆ ಹದಿನೇಳು. ಸೊ ಹಾಗಾಗಿ ನಮಗೆ ಎಂಟು ಗೋಲಿಗಳನ್ನು ಹೊರೆ ಬಿಳಿ ಗೋಲಿ ತೆಗಿತಿರೋದು. ಹಾಗಾಗಿ ನಮಗೆ ಸಂಭವನೀಯತೆ very easy, eight divided by seventeen. So ಇದಿಷ್ಟು ಬರೆದ್ರೆ ನಿಮಗೆ ಈಸಿಯಾಗಿ ಎರಡು ಅಂಕಗಳು ಸಿಕ್ಬಿಡ್ತವೆ. ಸೊ ಬಹಳ ಈಸಿ ಇದನ್ನು ಮಾಡಲಿಕ್ಕೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಮೈನಸ್ ತ್ರೀ ಆ್ಯಂಡ್ ಟೂ ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಆಲ್ಫಾ ಮತ್ತು beta, alpha minus three and beta two ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಾವು ಇದನ್ನ ಒಂದು ಸಮೀಕರಣ ವರ್ಗ ಬಹುಪದೋಕ್ತಿ ಬರ್ಕೊಳ್ಳೋಣ. ಸೊ ಬರ್ಕೊಳ್ಳಿಕ್ಕೆ ಸೂತ್ರನೂ ಗೊತ್ತಿದೆ, x square minus of alpha plus beta into x plus alpha beta x. So ಅಲ್ಲಿಗೆ ನಮಗೆ ಒಂದು ಸಮೀಕರಣ ಸಿಗುತ್ತೆ. ತದನಂತರ ನೀವು ಆ ಒಂದು ಇನ್ನೊಂದು ಆ ವರ್ಗ ಸಮೀಕರಣದ ಶೂನ್ಯತೆಯನ್ನು ಸಹ ನಾವು ಕಂಡುಹಿಡಿಬಹುದು. ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, two x square plus k x plus three is equals to zero. ಈ ವರ್ಗ ಬಹುಪದೋಕ್ತಿಯು ಎರಡು ಸಮನಾದ ಮೂಲಗಳನ್ನು ಹೊಂದಿದೆ. ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎರಡು ಸಮನಾದ ಮೂಲಗಳು ಅಂತ ಹೇಳಿದ್ರೇನು, ಡೆಲ್ಟಾ ಈಕ್ವಲ್ ಟು ಝೀರೋ. ಅರ್ಥ ಆಗ್ತಾ ಇದೆಯಾ? ಡೆಲ್ಟಾ ಈಕ್ವಲ್ ಟು ಝೀರೋ ಆಗ್ತದೆ. So delta equal to zero ಆದಾಗ ಸೊ ಕೆ ಬೆಲೆಯನ್ನು ನಾವು ಕಂಡುಹಿಡಿಬೋದು ಈಸಿಯಾಗಿ. So b square minus four a ಸಿಗೆ ಈ ವ್ಯಾಲ್ಯೂಸನ್ನು ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಸೊ ಕೆ ಬೆಲೆ ನಮಗೆ ಸಿಗ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, sine A is equals to three by four ಆದಾಗ ಕಾಸ್ ಎ ಮತ್ತು ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಮೂರು ಅಂಕದ ಪ್ರಶ್ನೆಗಳು, ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳಾಗ್ತವೆ. ಫೋರ್ತ್ ಮೇನಲ್ಲಿ ಇಪ್ಪತ್ತೈದನೇ ಪ್ರಶ್ನೆ, ರೂಟ್ ಟು ಒಂದು ಭಾಗಲಬ್ಧ ಸಂಖ್ಯೆ, definite question and important. Root two ಕೊಡ್ಬೋದು, root five, root three. So ಹಾಗೆ ಮೂರು ಸಂಖ್ಯೆಗಳನ್ನು ನೋಡ್ಕೊಂಡಿರಿ ಮಕ್ಕಳ. ಒಂದು ಅಂತೂ ನಿಮಗೆ ಮೂರು ಅಂಕಕ್ಕೆ ಕೇಳೇ ಕೇಳ್ತಾರೆ ವಾಸ್ತವ ಸಂಖ್ಯೆಗಳಿಂದ, ಈಸಿ ಇದೆ. ನೆಕ್ಸ್ಟ್ ಇಪ್ಪತ್ತಾರನೇದು, ಒಂದು ಆಯತಾಕಾರದ ಹೊಲದ ಕರ್ಣವು ಅದರ ಚಿಕ್ಕ ಬಾಹುಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ. ಅದರ ದೊಡ್ಡ ಬಾಹು ಚಿಕ್ಕ ಬಾಹುಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳನ್ನು ಉದ್ದವನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಕೇಳಿದ್ದಾರೆ.
ನಿಮಗೆ ಇದನ್ನು ವರ್ಗ ಸಮೀಕರಣದ ಮೇಲೆ ಕೇಳಿದ್ದಾರೆ ಮಕ್ಕಳ. ಅಥವಾ ಒಂದು ರೈಲು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತದೆ. ಅದರ ಜವವು ಐದು ಮೀಟರ್ ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಒಂದು ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ರೈಲಿನ ಜವವನ್ನು ಕಂಡುಹಿಡಿಯಿರಿ. ಸೊ ಇದು ಈಸಿ ಮಕ್ಕಳ. ಸೊ ನೀವು ಸಮೀಕರಣವನ್ನು ಬರ್ಕೋಬೇಕು. ನಾನು ಎಕ್ಸ್ಪ್ಲೈನ್ ನೆಕ್ಸ್ಟ್ ಇದ್ರೆ ಕಂಪ್ಲೀಟ್ ಆದರೆ ನನಗೆ ಟೈಮ್ ಸಿಕ್ಕಿದ್ರೆ ನಾನು ಮಾಡ್ತೀನಿ. Three sixty by x minus three sixty divided by ಐದು ಗಂಟೆ ಹೆಚ್ಚಾಗಿದ್ದರೆ ಅಂತ ಹೇಳಿ ಐದು ಗಂಟೆ ಹೆಚ್ಚಾಗಿದ್ದರೆ so x plus five is equals to will get one. So ಈ ಈಕ್ವೇಷನ್ನ ನೀವು ತೆಗೆದುಕೊಂಡು ಈ ಸಮೀಕರಣವನ್ನು ಬಿಡಿಸಿದ್ರೆ ನಿಮಗೆ ರೈಲಿನ ಜವ ಗೊತ್ತಾಗುತ್ತೆ. ನೆಕ್ಸ್ಟ್ ಇದು ಡೆಫಿನೆಟ್ ಕ್ವಶನ್ಸು ನಿಮಗೆ ಈ ತ್ರಿಕೋನಮಿತಿಲಿ ಈ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ. ಪ್ರೂವ್ that ಅಂತೇಳಿ ಕೇಳ್ತಾರೆ. Sine A plus cosecant A whole square plus cos A plus secant A whole square is equal to seven plus tan square A plus cot square A ಎಂದು ಸಾಧಿಸಿ, ಅಥವಾ secant of one minus sine theta and secant of tan plus tan theta is equals to ಒಂದು ಎಂದು ಸಾಧಿಸಿ. ನೆಕ್ಸ್ಟ್ ಇಪ್ಪತ್ತೆಂಟನೇದು one comma five two comma three ಮತ್ತು ಮೈನಸ್ ಟೂ ಕಾಮ ಲೆವೆನ್ ಎಂಬ ಬಿಂದುಗಳು ಸರಳ ರೇಖಾಗತವೇ ಎಂದು ನಿರ್ಣಯಿಸಿ. ಸೊ ಇದು ಸಹ ದೂರ ಸೂತ್ರವನ್ನು ತೆಗೆದುಕೊಂಡು ನೀವು ಪ್ರೂವ್ ಮಾಡ್ಬೋದು. ನೆಕ್ಸ್ಟ್ ಈ ಕೆಳಗಿನ ವರ್ಗೀಕೃತ ಪ್ರಾಪ್ತಾಂಕಗಳಿಗೆ ಸರಾಸರಿ ಕಂಡುಹಿಡಿಯಿರಿ ಅಥವಾ ಇಲ್ಲಿ ಮಧ್ಯಾಂಕ ಕಂಡುಹಿಡಿಯಿರಿ. ಸೊ ಎರಡೂ ಪ್ರಶ್ನೆಗಳು ಈಸಿ. ಸೊ ತುಂಬ ಬಾರಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಯಾವ ರೀತಿ ಬಿಡಿಸೋದು ಅಂತ ಹೇಳಿ ಲೆಕ್ಕವನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಚಿತ್ರದಲ್ಲಿ D E parallel to A C ಮತ್ತು D F parallel to D E ಆದರೆ B E by E F is equals to D E by E C ಎಂದು ಸಾಧಿಸಿ. ಸೊ ನಿಮಗೆ ಇಲ್ಲಿ ತೇಲ್ಸ್ನ ಪ್ರಮೇಯದ ಮೇಲೆ ಮಕ್ಕಳ ಒಂದಂತೂ ಎರಡು ಅಥವಾ ಮೂರು ಅಂಕಗಳಿಗೆ ಕೇಳುವ ಸಾಧ್ಯತೆಗಳಿರ್ತವೆ, ಹಾಗಾಗಿ ಇದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ತ್ರಾಪಿಜ್ಯದ ಎ ಬಿ ಸಿ ಡಿ ಮತ್ತು A B parallel to D C ಕರ್ಣಗಳು ಓ ನಲ್ಲಿ ಛೇದಿಸ್ತವೆ. A O into O D is equal to B O into O C ಎಂದು ಸಾಧಿಸಿ. ನೆಕ್ಸ್ಟು ವೃತ್ತದ ಮೇಲಿನ ಒಂದು ಪ್ರಮೇಯವನ್ನು ಕೇಳೇ ಕೇಳ್ತಾರೆ, ಹಾಗಾಗಿ ಎರಡೂ ಪ್ರಮೇಯಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಹನ್ನೆರಡು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದಲ್ಲಿ ಒಂದು ಜ್ಯಾವು ಕೇಂದ್ರದಲ್ಲಿ ನೂರ ಇಪ್ಪತ್ತು ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ವೃತ್ತಖಂಡದ ವಿಸ್ತೀರ್ಣ ಮತ್ತು ಕಂಸದ ಉದ್ದವನ್ನು ಕಂಡುಹಿಡಿಯಿರಿ. ಸೊ ಫಸ್ಟ್ ನಾವು ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೋದು. So theta by three sixty into pi r square. First ನಾವು ಈ ಸೂತ್ರಕ್ಕೆ ಹಾಕಿ ಕಂಡುಹಿಡಿಬೇಕು ಮಕ್ಕಳ. ಆವಾಗ ನಮ್ಗೆ ಏನು ಬರ್ತದೆ ಅಂತ ಹೇಳಿದ್ರೆ ವೃತ್ತಖಂಡದ ವಿಸ್ತೀರ್ಣ ಬರ್ತದೆ, ಪೈ ಆರ್ ಸ್ಕ್ವೇರ್. ಸೊ ಈ ಸೂತ್ರವನ್ನು ಹಾಕಿ ನೀವು ಕಂಡುಹಿಡಿಯಿರಿ. ತದನಂತರ ಕಂಸದ ಉದ್ದವನ್ನು ಕಂಡುಹಿಡಿಲಿಕ್ಕೆ theta by three sixty into two pi r. So ಈ ಸೂತ್ರವನ್ನು ಬಳಸಿ ಡೈರೆಕ್ಟ್ ಕ್ವಶನ್ ಅನ್ನು ಕೇಳಿದ್ದಾರೆ. ಇವನ್ ಈ ಕ್ವಶನು ಸಹ ಈಸಿ ಇದೆ. ಸೊ ಎರಡನ್ನು ನಿಮಗೆ ವೃತ್ತಖಂಡ ಅದ್ರ ಮೇಲೆ ನಿಮಗೆ ಕೇಳೇ ಕೇಳ್ತಾರೆ. ಆ ಸೂತ್ರವನ್ನು ನೆನ್ಪಿಟ್ಕೊಳ್ಳಿ ಮತ್ತು ಲೆಕ್ಕ ಬಿಡಿಸೋದು ಬಹಳ ಈಸಿ ಇದೆ. ಸೊ ಅಷ್ಟು ನಿಮಗೆ ಮೂರು ಅಂಕದ ಪ್ರಶ್ನೆಗಳು. ಆ್ಯಂಡ್ ಫಿಫ್ತ್ ಮೇನಿಗೆ ಬಂದರೆ ನಿಮಗೆ ಇಲ್ಲಿ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳಿರ್ತದೆ. ಅದರಲ್ಲಿ ಒಂದು ಪ್ರಶ್ನೆ ಅಂತೂ ನಕ್ಷೆಯ ಮೂಲಕ ಬಿಡಿಸಿ. ಸೊ ಎಕ್ಸ್ ಅಥವಾ ವೈಗೆ ವ್ಯಾಲ್ಯೂವನ್ನು ಕೊಡ್ತಾ ಹೋಗಿ ಆ ಟೇಬಲನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಗ್ರಾಫನ್ನು ಹಾಕಿ. ಸೊ ಅಲ್ಲಿಗೆ ನಾಲ್ಕು ಮಾರ್ಕ್ಸ್ ಸಿಗ್ತದೆ. ನೆಕ್ಸ್ಟ್ ಇಲ್ಲಿ ಮೂವತ್ತೈದನೇ ಪ್ರಶ್ನೆ ಸಮಾಂತರ ಚತುರ್ಭುಜದ ಸಮಾಂತರ ಶ್ರೇಣಿಗಳ ಮೇಲೆ ಕೇಳಿದ್ದಾರೆ. ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಚತುರ್ಭುಜದ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ನೂರ ಮೂವತ್ತು ಡಿಗ್ರಿ ಆದರೆ ಚತುರ್ಭುಜದ ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ. ಸೊ ನಾಲ್ಕು ಕೋನಗಳಿರ್ತವೆ. ನಾಲ್ಕು ಕೋನಗಳ ಒಳ ಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಸೊ ಅವ್ರು ಕೇಳಿರೋದು ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಏನಾಗ್ತದೆ, ಎರಡು ಕೋನಗಳು ನಮಗೆ ಕೊಟ್ಟಾಗುತ್ತೆ. ಸೊ ಒಂದು ಅರವತ್ತೈದು ಅರವತ್ತೈದು ಡಿಗ್ರಿ ಆಯಿತು. ಸೊ ಹಾಗಾಗಿ ಇನ್ನೆರಡು ಕೋನಗಳನ್ನು ಕಂಡುಹಿಡಿಯೋದು ಬಹಳ ಈಸಿ ಇರ್ತದೆ. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೆಯ ಪದವು ಎರಡನೇ ಪದದ ಎರಡರಷ್ಟು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು ಎರಡನೇ ಪದಕ್ಕಿಂತ ಐದರಷ್ಟಿದೆ. ಈ ಸಮಾಂತರ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಆರನೇ ಪದ ಅಂತ ಹೇಳಿದ್ರೆ ಮಕ್ಕಳ will take A six. So ಈ ಎ ಸಿಕ್ಸ್ ಏನಾಗಿದೆ ಅಂತ ಹೇಳಿದ್ರೆ ಮೂರನೇ ಪದದ ಎರಡರಷ್ಟಕ್ಕಿಂತ, ಮೂರನೇ ಪದ ಅಂತ ಹೇಳಿದ್ರೆ ಎರಡರಷ್ಟಕ್ಕಿಂತ ಅಂದರೆ ಟೂ ಆಫ್ ಎ ತ್ರೀ, ಅರ್ಥ ಆಗ್ತಾ ಇದೆಯಾ? ಟೂ ಆಫ್ ಎ ತ್ರೀಗಿಂತ ಒಂದು ಹೆಚ್ಚಾಗಿದೆ, ಅರ್ಥ ಆಗ್ತಿದೆಯಾ? ಸೊ ಈ ರೀತಿ ನಾವು ಬರ್ಕೊಳ್ತೀವಿ. ಸೊ ಎ ಸಿಕ್ಸ್ ಅಂತ ಹೇಳಿದ್ರೆ A plus five D, A three ಅಂದರೆ A plus two D. So ನಮ್ಗೆ ಅವನ್ನ ಇದು ಮಾಡಿದ್ರೆ ಒಂದು ಸಮೀಕರಣ ಸಿಗುತ್ತೆ. ಅದೇ ರೀತಿ ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವನ್ನು ಕೊಟ್ಟಿದ್ದಾರೆ ಮಕ್ಕಳ. ನಾಲ್ಕನೇ ಪದ ಅಂತ ಹೇಳಿದ್ರೆ will take A four plus ಐದನೇ ಪದ ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ ಎ ಫೈವ್. ಸೊ ಇವೆರಡರ ಪದಗಳ ಮೊತ್ತ ಏನಾಗಿದೆ ಅಂತ ಹೇಳಿದ್ರೆ ಎರಡನೇ ಪದದ ಐದರಷ್ಟಿದೆ. ಎರಡನೇ ಪದದ ಎರಡನೇ ಪದ ಅಂತ ಹೇಳಿದ್ರೆ ಟೂ ಆಫ್ ಎ ತ್ರೀ ಅದರ ಐದರಷ್ಟಿದೆ. ಎರಡನೇ ಪದದ ಸಾರಿ ಸೊ ಎರಡನೇ ಪದದ ಐದರಷ್ಟಿದೆ ಅಂತ ಹೇಳಿದ್ರೆ A two five times of A two. So ಇಲ್ಲಿಗೆ ನನಗೆ ಇಲ್ಲೊಂದು ಸಮೀಕರಣ ಸಿಗುತ್ತೆ. ಸೊ ನೆಕ್ಸ್ಟ್ ಈಸಿಯಾಗಿ ನಾವು ಕಂಡುಹಿಡ್ಬೋದು. ಫಸ್ಟ್ ನೀವು ಇದನ್ನು ಬರ್ಕೊಳ್ಳೋದನ್ನೇ ಪ್ರಾಕ್ಟೀಸ್ ಮಾಡಬೇಕು. A six is equal to two times of A three plus one, ಇನ್ನೊಂದು A four plus A five is equals to five times of A two. So next ನೀವು ಎ ಎ ಫೋರ್ ಅಂತ ಹೇಳಿದ್ರೆ A plus three D, A five ಅಂದರೆ A plus four D, A two ಅಂದರೆ A plus A D, A plus D. So ಇದನ್ನು ಬರ್ಕೊಂಡು ನಾವು ಸಮೀಕರಣ ಸಿಗ್ತದೆ. ಆಗ ಎ ಒಂದು ಬೆಲೆ ಬಂದರೆ ಡಿನು ಕಂಡುಹಿಡ್ಕೊಂಡು ಇಪ್ಪತ್ತನೇ ಪದವನ್ನು ಕಂಡುಹಿಡಿಯೋದು ಈಸಿ ಆಗುತ್ತೆ. ನೆಕ್ಸ್ಟ್ ನಿಮಗೆ ಸೂತ್ ಇದು ಪ್ರಮೇಯ ಕೇಳಿದರೆ ಮಕ್ಕಳ ಎರಡೇ ಪ್ರಮೇಯಗಳು ತ್ರಿಭುಜದ ಮೇಲೆ ನಿಮ್ಗೆ ಈ ಬಾರಿ ಇರುವಂಥದ್ದು. ಎರಡರಲ್ಲಿ ಯಾವುದಾದ್ರೂ ಒಂದನ್ನಾದರೂ ಪ್ರಾಕ್ಟೀಸ್ ಮಾಡಿರಲೇಬೇಕು. ಎರಡನ್ನೂ ಒಂದಂತಲ್ಲ ಎರಡನ್ನೂ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದು ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಸಮ ಮತ್ತು ಅದರಿಂದ ಆ ತ್ರಿಭುಜಗಳು ಸಮಾನುಪಾತ ರೂಪದಲ್ಲಿರ್ತವೆ. ಆ ಕೇಳ್ಬೋದು ಅಥವಾ ಥೇಲ್ಸ್ನ ಥಿಯರಮ್ ಕೇಳ್ಬೋದು. ಎರಡೂ ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್. ಆ್ಯಂಡ್ ನಿಮಗೆ ಮೂವತ್ತೇಳನೇದು ತ್ರಿಕೋನಮಿತಿಯ ಅನ್ವಯದ ಮೇಲೆ ಪ್ರಶ್ನೆ ಬಂದಿದೆ ಮಕ್ಕಳ. ಸೊ ಅದು ಸಹ ಈಸಿ ಇದೆ ನೋಡಿ, ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಎರಡು ಪ್ರಶ್ನೆಗಳನ್ನು ಸಹ. ಎರಡು ಪ್ರಶ್ನೆಗಳನ್ನು ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ಲಾಸ್ಟ್ ಮೇನಲ್ಲಿ ನಿಮಗೆ ಮೇಲ್ಮೈ ವಿಸ್ತೀರ್ಣಗಳು ಆ ಪಾಠದಿಂದ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಿದರೆ ಇದು ಸಹ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ನಿಮ್ಮ ಒಂದು ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ. ಆಗೊಂದು ನಿಮಗೆ ಕಾನ್ಫಿಡೆನ್ಸ್ ಬರ್ತದೆ ಫೈನಲ್ ಎಕ್ಸಾಮ್ ಅಟೆಂಡ್ ಮಾಡಲಿಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.